ಎಲ್ಲ ಕೊಟ್ಟಿದ್ವಿ. ಯಾವುದು ನವೆಂಬರ್ ನವೆಂಬರ್ದೊಳಗ ಕ್ರಾಂತಿ ಇಲ್ಲ, ಏನು ಇಲ್ಲ, ಆರಾಮಾಗಿದೆ, ಶಾಂತಿ ಇದೆ. ಸರ್, ಯಾರನ್ನೂ ಸಿಎಂ ಮಾಡೋ ಶಕ್ತಿ ನನಗಂತೂ ಇಲ್ಲ, ಅದು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಅದು ಏನಿದ್ರು ಡಿ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಚರ್ಚೆಗಳು ಮಾಧ್ಯಮದೊಳಗೆ ಮಾತ್ರ ಆಗ್ತಾ ಇದ್ದವು, ಅಂತದು ನಮ್ಮ ಪಾರ್ಟಿಯೊಳಗೆ ಏನೇ ಇದ್ರು ಹೈಕಮಾಂಡ್ ಸ್ಟ್ರಾಂಗ್ ಇದೆ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ತಮ್ಮ ಬೆಂಬಲಿಗರು ಏ ತಡ್ರಿ, ತಮ್ಮ ಬೆಂಬಲಿಗರು ಶಿವಕುಮಾರ್ ನಾವು ತಂಗಡಿಯವರು ಉಪಮುಖ್ಯಮಂತ್ರಿ ಆಗಲಿ ಅನ್ನೋ ವಿಚಾರ, ತಮ್ಮ ಬೆಂಬಲಿಗರು ತಂಗಡಿಯವರು ಉಪಮುಖ್ಯಮಂತ್ರಿ ಆಗ್ಲಿ ಅಂತ ಪೋಸ್ಟ್ ಆಗ್ತದೆ, ಪೋಸ್ಟ್.
ನನ್ನ ಮ್ಯಾಗ ಅಭಿಮಾನ ಇಟ್ಟಿದ್ದು ಧನ್ಯವಾದಗಳು. ಅದನ್ನ ಏನ್ ನಿರ್ಧಾರ ತಗೊಳೋದು ಹೈಕಮಾಂಡ್ ತಗೊಂತೈತೆ. ಮೆಕ್ಕೆಜೋಳದ ಬಗ್ಗೆ ನೀವು ಇನ್ನೊಂದು ನನಗೆ ಕ್ವಶನ್ ಕೇಳಿದ್ರಿ, ಅದನ್ನ ಈಗಾಗಲೇ ಏನು ಕೋಆಪರೇಟಿವ್ ಇಲಾಖೆ ಒಳಗೆ ಮಾತಾಡಿದ್ವಿ, ಮುಖ್ಯಮಂತ್ರಿಗಳ ಮನಕ್ಕೆ ಮೊನ್ನೆ ಕ್ಯಾಬಿನೆಟ್ ಒಳಗೆ ಗಮನಕ್ಕೆ ತಂದಿದ್ದೀವಿ. ಅದನ್ನು ಕೋಆಪರೇಟಿವ್ ಮಿನಿಸ್ಟರ್ ಅವರೇ ಇರೋದ್ರಿಂದ ಕೋಆಪರೇಟಿವ್ದೊಳಗೆ ಅದನ್ನು ಫುಡ್ ಪ್ರೊಡಕ್ಷನ್ ಪ್ರೊಡಕ್ಟ್ ಮಾಡ ಮಾಡೋಕ್ಕೆ ಸಾಧ್ಯತೆ ಐತೆ ಅಂತಂದು ಅವರ ಅದನ್ನು ನಿರ್ಧಾರ ತಗೋಬೇಕಂತ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ವಿ.
ಸರ್, ಇಲ್ಲಿ ಕರುಣ್ ಕುಮಾರ್ ಸರ್ ಇದಾರಲ್ಲ ಸರ್, ಕನ್ನಡ ಮತ್ತು ಕನ್ನಡ ಮತ್ತು ಸಾಹಿತ್ಯ ನಿರ್ದೇಶಕರಿದಾರಲ್ಲ, ಅವ್ರಿಗೆ ನಾವು ಮನವಿ ಮಾಡಿದ್ವಿ. ಇಲ್ಲಿ ಸೇವಾ ಸಿಂಧು ಮೂಲಕ ಕಲಾವಿದರು ಅರ್ಜಿ ಹಾಕ್ತಾ ಇದಾರೆ, ಆದ್ರೆ ಕಾರ್ಯಕ್ರಮ ಅಡಿಯಲ್ಲಿ ಯಾವುದೇ ಪ್ರಾಯೋಜಿತ ಅನುದಾನ ಇಲ್ಲ. ನಮ್ಮ ಜಿಲ್ಲೆಯ
ಇಲ್ಲ ಇಲ್ಲ ಇಲ್ಲ, ಅವನ ಅವಕ್ಕೆ ಅವಕಾಶ ಇಲ್ಲ, ಅವಕಾಶ ಇಲ್ಲ, ತೆಗೆದಿದ್ದೀವಿ, ಅವನ್ನ ಎಲ್ಲವೂ ತೆಗೆದಿದ್ದೀವಿ. ನೇರವಾಗಿ ಒಂದು ಕಮಿಟಿ ಮಾಡಿವಿ, ಆ ಕಮಿಟಿ ಮುಖಾಂತರ ಕೊಡುವಂತ ಕೆಲಸ ಮಾಡ್ತೀವಿ.
ಸರ್, ಅನುದಾನ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಬಯಲಾಟ ಹುಟ್ಟಿ ಬೆಳೆದದ್ದು ಉತ್ತರ ಕರ್ನಾಟಕ ಮೂಲಕ, ಆದ್ರೆ ಹಾಸನದವರು ಹಾಸನದವರು
ಸಂಬಂಧ ಇಲ್ಲ ಎಲ್ಲರಿಗೆ.
ಯಕ್ಷಗಾನ
ಬಯಲಾಟಕ್ಕೂ ಕೊಟ್ಟಿದ್ದೀವಿ, ಜಾನಪದಕ್ಕೂ ಕೊಟ್ಟಿದ್ದೀವಿ, ಕೃಷಿಗೂ ಕೊಟ್ಟಿದ್ದೀವಿ. ಎಲ್ಲ
ಡ್ಯಾಮ್ ಅರವತ್ತೈದು ವರ್ಷ ಆಯ್ತು.
ನೀ ಇಷ್ಟೊತ್ತಂಗೆ ಕೇಳಿದ್ ನಿನಗೇನು ಅರ್ಥನ ಆಗಿಲ್ಲ.
ಹೇಳ್ತಾ ಇದ್ದೀರಿ, ಬೆಂಕಿ ಹಚ್ಚಿದಾಗ ಬಾವಿ.
ಏಯ್, ನಾನು ಹೇಳಕತ್ತಿ ಬೆಂಕಿ ಎತ್ತಿಲ್ಲದು ಯಾರಂದ್ರ ನೀನು ನೀನು ಇಷ್ಟೊತ್ತಂಗೆ ಕೇಳಿದ ಅರ್ಥನ ಆಗ್ಲಿಲ್ಲ ನಾನು. ಬೋರ್ಡ್ನ್ಯಾಗ ಆಗಸ್ಟ್ನೇ ಡಿಸಿಷನ್ ತಗೊಂಡಾರ, ಬೆಂಕಿ ಎತ್ತಿ ಈಗ ಮೊನ್ನೆ ನಿನ್ನೆ ಡಿಸಿಷನ್ ಆಗಿದ್ದಲ್ಲ.
ಸ್ಪಷ್ಟಪಡಿಸಿದ್ರು ಡಿ ಕೆ ಶಿವಕುಮಾರ್ ಅವರು ಸದನದಲ್ಲಿ ಸ್ಪಷ್ಟಪಡಿಸಿದ್ರು ಎರಡನೇ ಬೆಳೆಗೆ ನೀರು ಅಂತ ಹೇಳಿ.
ಹಾ. Yes.
ಅವತ್ತ ವಿರೋಧ ಪಕ್ಷದವರು ಅದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ.
ಅಕ್ಸೆಪ್ಟ್ ಮಾಡಿದ್, ಎಸ್.
ಡ್ಯಾಮ್ ಸೇಫ್ಟಿ ಇಂಪಾರ್ಟೆಂಟ್ ಅಂತ. ಮತ್ತೆ ಈಗ ಯಾಕೆ ಅವರು
ಹಾ, ನಾನು ಬಹಳ ಮುಖ್ಯವಾದಂಥ ನಾಳೆ ಬಹಳ ಮುಖ್ಯವಾದಂಥ ಪ್ರಶ್ನೆ ಕೇಳಿದ್ರಿ ನೀವು. ವಿರೋಧ ಪಕ್ಷದವರು ಅವತ್ತ ಸಂಬಂಧಪಟ್ಟಿದ್ದು ಅವರೇ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಟ್ಟು ಕೇಳಿದರು. ಅರ್ಧ ಗಂಟೆ ಚರ್ಚೆ ಆಯ್ತು. ಚರ್ಚೆ ಆದ ಮೇಲೆ ಅವತ್ತ ಎರಡನೇ ಬೆಳೆ ಕೊಡೋಕ್ಕಾಗಲ್ಲ ಅಂತ ಉಪಮುಖ್ಯಮಂತ್ರಿ ಸ್ಪಷ್ಟಪಡಿಸಿದ ಮೇಲೆ ವಿರೋಧ ಪಕ್ಷದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ವಿರೋ ಒಪ್ಕೊಂಡ್ರು ವಿಧಾನಸಭೆ ಒಳಗೆ. ಈಗ ಮಾತಾಡಕತ್ತಾರೆ. ಯಾ- ಅವತ್ತೇನಂದ್ರೆ ಇದೆ, ಬಿ ಜೆ ಪಿ ಮಿತ್ರರು ಎಲ್ಲರೂ ವಿರೋಧ ಪಕ್ಷರು ನಮಗೆ ಡ್ಯಾಮ್ ಮುಖ್ಯ, ಒಂದು ಬೆಳೆ ಮುಖ್ಯ ಅಲ್ಲ, ಡ್ಯಾಮ್ ಸೇಫ್ಟಿ ಮುಖ್ಯ ಅಂತ. ಆ ಅದು ಅರಿವು ಇವ್ರಿಗಿಲ್ಲ.
ಯಾರಿಗೆ? ನಾಡಗೌಡರಿಗೆ ಮತ್ತು ಬಸವರಾಜ ದಡೇಶ್ವರವ್ರಿಗೆ. ಅವ್ರು ಮಾತಾಡ ರಾಜಕೀಯ ಮಾತು ಮಾತಾಡಕತ್ತಾರೆ
ಡ್ಯಾಮ್ ಗೇಟ್ ಬದಲಾವಣೆ ಆಗ್ಬಾರ್ದಂತ ಸರ್, ಅವ್ರಿಗೆ ಡ್ಯಾಮ್ ಗೇಟ್ ಬದಲಾವಣೆ ಆಗ್ಬಾರ್ದಂತ ಸರ್, ಹಂಗೆ ಇರ್ಬೇಕಂತ
ಸರ್. ನನಗೆ ಅವ್ರನ್ನ ಅವ್ರಿಗೆ ಕ್ವಶನ್ ಕೇಳಿದ್ರೆ ಭಾಳ ಚೆನ್ನಾಗಿರ್ತೈತಿ ಈ ಮಾತನ್ನು ಅವ್ರಿಗೆ ಕೇಳ್ಬೇಕಂತ. ಎಸ್, ಹಾಂ ಹೇಳಿ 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 ಸರ್, ಹೇಳಿ
ಮೀಸಲು ಸಮಾಂತರ ಜಲಾಶಯ
ಸರ್. ಅದು ಆಮೇಲೆ ಮಾತಾಡೋಣ ಅಂತ, ಅದಕ್ಕಿನ್ನ ಟೈಮ್ ಐತೆ ಸರ್. ಈಗ ಸಮಾನಾಂತರ ಜಲಾಶಯಗಳ ಆಗ್ಬೇಕಾತಂದ್ರೆ ಮೂರು ರಾಜ್ಯದವರು ಕುಂದಿರ್ಬೇಕು, ಮಾತಾಡಬೇಕು. ಮೂರು ರಾಜ್ಯದವರಿಗೆ ನಮ್ಮ ಮುಖ್ಯ ಉಪಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ. ಪತ್ರದ ಇವತ್ತಿನವರೆಗೂ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ.
ಸರ್, ಈಗ ರೈತರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್?
ನಾನು ರೈತರಿಗೆ
ಸರ್ ಕಂಪ್ಲೀಟ್ ರೈತರಿಗೆ ಈಗ ಸಸಿ ಮಾಡಿ ಹಾಕತ್ತಾರ, ಈಗ ಅವರಿಗೆ ರೈತರಿಗೆ ಮೆಸೇಜ್ ಏನ್ ಕೊಡ್ತೀರಿ?
ದಯಮಾಡಿ ರೈತ ಮಿತ್ರರಲ್ಲಿ ಇವತ್ತಿನ ವಾಸ್ತವ ಸತ್ಯವನ್ನು ನಿಮಗೆ ಗಮನಕ್ಕೆ ತಂದಿದ್ದೀನಿ. ಎಂಬತ್ತು ಟಿ ಎಮ್ ಸಿ ಏನು ಕೇಳ್ತೀನಿ ನಾನು, ಎಂಬತ್ತು ಟಿ ಎಮ್ ಸಿ ನೀರಿದೆ, ಎಂಬತ್ತು ಟಿ ಎಮ್ ಸಿಗೆ ಮಾತ್ರ ಫಿಕ್ಸ್ ಮಾಡಿದ್ದಾರೆ ಅಂತ ಗಮನಕ್ಕೆ ತಂದಿದ್ದೀನಿ. ಇದ್ರ ಮೇಲೆ ನೀವು ಲೆಕ್ಕ ಹಾಕಿ ಒಂಬತ್ತನೇ ಹತ್ತನೇ ತಾರೀಕಿಗೆ ರಾಜ್ಯದೊಳಗೆ ಮುಖ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಸಭೆಯನ್ನು ಮಾಡಿ ನಿರ್ಧಾರ ಮಾಡ್ತಾರೆ.
ತಂಗಡಿ ಸರ್, ಈಗ ಕನ್ನಡ ಮತ್ತು
ಹಾಂ ಹೇಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.